ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮಾರ್ಚ್ ಹತ್ತಕ್ಕೆ ಕಳೆದ ಬಾರಿ ಚುನಾವಣಾ ನೀತಿ ಸಂಹಿತೆಯನ್ನು ಘೋಷಿಸಿತ್ತು ಚುನಾವಣಾ ಆಯೋಗ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ. ಈ ಬಾರಿ ಫೆಬ್ರವರಿ ಕೊನೆಯ ವಾರದಲ್ಲಿಯೇ ಚುನಾವಣೆಯ ನೀತಿ ಸಂಹಿತೆ ಜಾರಿಯಾಗುವ ಎಲ್ಲ ಸಾಧ್ಯತೆಗಳಿದ್ದಾವೆ ಅಂತ ಹೇಳಲಾಗ್ತಾ ಇದೆ. ಈಗಾಗಲೇ ಚುನಾವಣಾ ಆಯೋಗ ಚುನಾವಣೆಗೆ ಸಂಪೂರ್ಣ ತಯಾರಿಯನ್ನು ಮಾಡ್ಕೋತಾ ಇದೆ ಲೋಕಸಭಾ ಚುನಾವಣೆಗಾಗಿ. ಆದರೆ ಈ IndiAlliance ಇದೆಯಲ್ಲ, ಅವರ ಸೀಟ್ ಶೇರಿಂಗ್ನ ಸರ್ಕಸ್ಸು ಸರಿಯಾದಂಥ ಮಾರ್ಗವನ್ನೇ ಹುಡುಕಿಕೊಂಡಿಲ್ಲ ಮತ್ತು ಗಮ್ಯವನ್ನು ತಲುಪುವ ಯಾವುದೇ ಸಾಧ್ಯತೆಗಳು ಕಾಣ್ತಾ ಇಲ್ಲ. ಏನು ವಿಷಯ? ವಿಷಯ ಮೊನ್ನೆ MukulVasnik ನಿವಾಸದಲ್ಲಿ ಕಾಂಗ್ರೆಸ್ನ ವರಿಷ್ಠರ ಸಭೆ ನಡೆಯಿತು. ಒಂದು ಐದು ಜನರ ಕಮಿಟಿಯನ್ನು ಮಾಡಲಾಗಿದೆ. MukulVasnik ಅದರ ಚೇರ್ಮನ್, ಜೊತೆಗೆ ಇಬ್ಬರು ಸೋತಿರುವಂಥ ಮುಖ್ಯಮಂತ್ರಿಗಳಿದ್ದಾರೆ, ಒಬ್ಬರು BhupeshBaghel, ಇನ್ನೊಬ್ಬರು AshokGehlot. ಈ ಐದು ಜನರು ಸಭೆ ಸೇರಿ ಯಾವ ವಿಷಯವನ್ನು ಮಾತನಾಡಿದರು? ಮೊದಲನೇದಾಗಿ ಬಿಹಾರದ ವಿಚಾರವಾಗಿ ಅವರು ಸೀಟ್ ಶೇರಿಂಗ್ ಬಗ್ಗೆ ಚರ್ಚೆಯನ್ನು ಶುರು ಮಾಡ್ತಾರೆ. ಇದರಲ್ಲಿ ಆರ್ ಜೆ ಡಿ ಬಂದಿರುತ್ತೆ, ಉಳಿದ ಪಕ್ಷಗಳು ಬಂದಿರ್ತವೆ. ಆದರೆ ಜೆ ಡಿ ಯುದ ಜೊತೆ ಯಾವುದೇ ರೀತಿಯ ಜೆ ಡಿ ಯು ಪ್ರತಿನಿಧಿ ಅಲ್ಲಿ ಪಾಲ್ಗೊಂಡಿರುವುದಿಲ್ಲ. ಆದರೆ ಚರ್ಚೆ ಮಾತ್ರ ನಡೆಯುತ್ತೆ. ಚರ್ಚೆ ನಡೆದ ಸಂದರ್ಭದಲ್ಲಿ ತೀರ್ಮಾನ ಏನಾಗತ್ತೆ? ತೀರ್ಮಾನ ಏನಪ್ಪಾ ಅಂದರೆ, ಕಾಂಗ್ರೆಸ್ಸು ಅಲ್ಲಿ ಒಟ್ಟು ನಲವತ್ತು ಸೀಟುಗಳಿದಾವೆ ಬಿಹಾರದಲ್ಲಿ. ಹನ್ನೊಂದು ಸ್ಥಾನಗಳಲ್ಲಿ ನಾನು ಈ ಬಾರಿ ಸೆಣಸಲಿದ್ದೇನೆ ಅಂತ ಕಾಂಗ್ರೆಸ್ಸು ಖಡಾಖಂಡಿತವಾಗಿ ಸ್ಪಷ್ಟವಾಗಿ ಹೇಳುತ್ತೆ. ಇರುವ ನಲವತ್ತು ಸೀಟುಗಳಲ್ಲಿ ಆರ್ ಜೆ ಡಿ ಪಕ್ಷಕ್ಕೆ ಒಂದೇ ಒಂದು ಸ್ಥಾನ ಇಲ್ಲದೆ ಹೋದರೂ ಕೂಡ ಈ ಬಾರಿ ಅದು ಹದಿನಾರು ಸ್ಥಾನಗಳಲ್ಲಿ ಸ್ಪರ್ಧಿಸಬೇಕು ಅಂತ ತೀರ್ಮಾನ ಮಾಡಿಬಿಟ್ಟಿದೆ LaluYadav ಮತ್ತು ಅವರ ಪುತ್ರ ತೇಜಸ್ವಿ ಯಾದವ್. ಹಾಗಾದರೆ ಈಗಾಗಲೇ ಹದಿನೇಳು ಸ್ಥಾನಗಳನ್ನು ಕಳೆದ ಬಾರಿ ಪಡೆದಿರುವಂಥ J D U Nitish Kumar ಏನು ಮಾಡಬೇಕು? Nitishkumar ಈಗ ಹೇಳ್ತಾ ಇದ್ದಾರೆ, ಹದಿನೇಳು ಯಾವ ನಮ್ಮ ಗೆದ್ದಂಥ ಸಂಸದರಿದ್ದಾರೆ, ಆ ಹದಿನೇಳಕ್ಕೆ ಹದಿನೇಳು ಜನ ಈ ಚುನಾವಣೆಯಲ್ಲಿ ಅವರು ಸೆಣಸಲೇಬೇಕು ಅಂದರೆ, ಏಕೆಂದರೆ ಅವರು ಗೆದ್ದಿರುವಂಥ ಅಭ್ಯರ್ಥಿಗಳು, ಕಳೆದ ಬಾರಿ ಗೆಲುವನ್ನು ನೋಡಿದಂಥವ್ರು. ಆದ್ದರಿಂದ ಹದಿನೇಳು ಸ್ಥಾನಗಳು ನನಗೆ ಬೇಕೇ ಬೇಕು ಅಂತ ಅವರು ಹಠ ಮಾಡ್ತಾ ಇದ್ದಾರೆ. ಹದಿನೇಳು ಪ್ಲಸ್ ಹದಿನಾರು ಮೂವತ್ತ್ಮೂರು ಸೀಟ್ ಆಯಿತು. ಜೆ ಡಿ ಯು ಹದಿನೇಳು, ಆರ್ ಜೆ ಡಿ ಹದಿನಾರು, ಮೂವತ್ತ್ಮೂರು ಆಯಿತು. ಇನ್ನು ಉಳಿದಿರುವಂಥದ್ದು ಕೇವಲ ಮತ್ತು ಕೇವಲ ಏಳು ಸೀಟುಗಳು. ಆ ಏಳು ಸೀಟುಗಳಲ್ಲಿ ಸಿ ಪಿ ಐಗೆ ಕೊಡಬೇಕು, ಸಿ ಪಿ ಎಮ್ಗೆ ಕೊಡಬೇಕು ಮತ್ತು ಕಾಂಗ್ರೆಸ್ಗೆ ಕೊಡಬೇಕು. ಕಾಂಗ್ರೆಸ್ಗೆ ಎರಡರಿಂದ ನಾಲ್ಕು ಸ್ಥಾನಗಳನ್ನು ಕೊಡಬೇಕು ಅಂತ J D U R J D ಮಾತನಾಡಿಕೊಂಡಿದ್ದಾವೆ, ಅಂದರೆ ಸಿಂಗಲ್ ಡಿಜಿಟ್. ಆದರೆ ಕಾಂಗ್ರೆಸ್ ಯಾವುದೇ ಕಾರಣಕ್ಕೂ ಇದನ್ನು ಒಪ್ಪಿಕೊಳ್ಳುವಂಥ ಮನಸ್ಥಿತಿಯಲ್ಲಿ ಇಲ್ಲ. Nitishkumar ಕೇಳಿದ್ರೆ ಅವ್ರೇನು ಹೇಳ್ತಾ ಇದ್ದಾರೆ? Nitishkumar ಹೇಳ್ತಾರೆ, ನೋಡಿ ಸ್ವಾಮಿ, ನಮ್ಮದು ನಿಮ್ಮದು ಇದ್ದಂಥದ್ದು ಅಲಿಯನ್ಸು ಯಾರ್ಯಾರ ಜೊತೆ?
ಜೆ ಡಿ ಯು ಮತ್ತು ಆರ್ ಜೆ ಡಿ, LaluYadav ಗೂ ಮತ್ತು ನಮಗೂ ನಿಮಗೂ ಇರುವಂಥದ್ದು. ಆದರೆ ನೀವು ಇದ್ದಕ್ಕಿದ್ದಾಗೆ ಕಾಂಗ್ರೆಸ್ಗೂ ಕೊಡಬೇಕು ಅಂತೀರಿ, ಕಮ್ ಕಮ್ಯುನಿಸ್ಟ್ಗೂ ಕೊಡಬೇಕು ಅಂತೀರಿ, ಈ C P I C P M ಇಬ್ಬರಿಗೂ ಬೇಕು ಅಂತೀರಿ ಸೀಟು. ಎಲ್ಲರಿಗೂ ಹಂಚಿದ್ರೆ ಈಗ ಗೆದ್ದಿರುವಂಥ ನನ್ನ ಸಂಸದರಿಗೆ ಏನು ಮಾಡೋಣ, ಅವರಿಗೆ ಟಿಕೆಟನ್ನು ಕೊಡಲೇಬೇಕು ನಾನು ಅನ್ನುವಂಥ ಮಾತನ್ನು ಅವರು ಆಡ್ತಾ ಇದ್ದಾರೆ. ಇದರ ಮಧ್ಯೆ ಇವರ ಬಲಗೈ ಬಂಟ ಇದ್ದಾರೆ ನಿತೀಶ್ ಕುಮಾರ್ಗೆ, KCTyagi ಅಂತ. ಅವರು ಈಗ ತಾನೇ ಕೆಲವೇ ಗಂಟೆಗಳ ಕೆಳಗೆ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಅದನ್ನು ಕೇಳಿಬಿಟ್ರೆ ಈ ಅಲಯನ್ಸ್ ಸ್ಥಿತಿ ಹೇಗಿದೆ ಅಂತ ನಿಮ್ಗೆ ಅರ್ಥ ಆಗುತ್ತೆ. ಏನಂತ ಹೇಳಿದ್ದಾರೆ ಅವರು? ಸಂಪೂರ್ಣವಾದಂಥ ಗೋಜಲಿನಲ್ಲಿ ಕೂತಿದೆ ಇಂಡಿಯಾ ಅಲಯನ್ಸು, ಯಾವುದೇ ಕ್ಷಣದಲ್ಲಿ ಇಂಡಿಯಾ ಅಲಯನ್ಸು ಒಡೆದು ನುಚ್ಚು ನೂರಾಗಬಹುದು ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಯಾವ ಹಿನ್ನೆಲೆಯಲ್ಲಿ ಅವರು ಹೇಳಿದ್ದಾರೆ? ಯಾವ ಹಿನ್ನೆಲೆಯಲ್ಲಿ ಹೇಳಿದ್ದಾರೆ ಅಂದರೆ, ತಮ್ಮ ನಾಯಕನಾದಂಥ ರಾಷ್ಟ್ರೀಯ ಅಧ್ಯಕ್ಷನಾದಂಥ Nitishkumar ಅವರಿಗೆ ಒಂದನೇದ್ದು ಸಂಯೋಜಕ ಸ್ಥಾನವನ್ನು ಕೊಡಲಿಲ್ಲ, ಕೋಆರ್ಡಿನೇಟರ್ ಮಾಡಲಿಲ್ಲ. ಎರಡನೇದ್ದು ಸಂಚಾಲಕನನ್ನು ಮಾಡಲಿಲ್ಲ. ಎರಡನೇದ್ದು ಇವ್ರನ್ನ ಪ್ರಧಾನಮಂತ್ರಿ ಅಭ್ಯರ್ಥಿ ಅಂತ ಬಿಂಬಿಸುವಂಥ ಯಾವುದೇ ರೀತಿಯ ಲಕ್ಷಣಗಳೇ ಕಾಣ್ತಾ ಇಲ್ಲ. ಹಾಗಿರುವಾಗ ಯಾವ ಕಾರಣಕ್ಕೆ ನಾವು ಬಿಹಾರದಲ್ಲಿ ಇವರಿಗೆಲ್ಲ ಸೀಟ್ ಬಿಟ್ಕೊಡ್ಬೇಕು? ಈಗಾಗಲೇ ನಾವು ಗೆಲುವಿನ ರೇಸ್ನಲ್ಲಿರುವಂಥ ಪಕ್ಷ, ನಾವು ಇವ್ರ ಜೊತೆ ಸೇರಿಕೊಂಡು ನಾವು ಯಾಕೆ ರಾಜಿ ಮಾಡ್ಕೋಬೇಕು ಅನ್ನೋದು KCTyagi ಅವರ ಮಾತಾಗಿದೆ. ಅಲ್ಲಿಗೆ ಬಿಹಾರದಲ್ಲಿ ಮೈತ್ರಿಕೂಟ ಸಂಪೂರ್ಣವಾಗಿ ವಿಫಲವಾಗುವುದು ಸ್ಪಷ್ಟವಾಯಿತು. ಇನ್ನು ಉತ್ತರ ಪ್ರದೇಶದ ವಿಚಾರಕ್ಕೆ ಬರೋಣ. ಉತ್ತರ ಪ್ರದೇಶದ ಬಗ್ಗೆ ಈಗಾಗಲೇ ಹೇಳಿದ್ದೀನಿ, ಆದರೆ ಎರಡು ಮಾತುಗಳನ್ನು ಇದರಲ್ಲಿ ಸೇರಿಸಬೇಕು. ಮೊದಲನೇದಾಗಿ ಲಖನೌಗೆ RahulGandhi ಅವರು ಬಂದಿದ್ದರು. ಬಂದು Mayawati ಗಟ್ Mayawati ಅವರ ಜೊತೆ ಗಂಟೆಗಟ್ಟಲೆ ಮಾತುಕತೆಯನ್ನು ಆಡಿದರು. ಏಕೆಂದರೆ ದಲಿತ ಮತಗಳನ್ನು ಹೇಗಾದರೂ ಮಾಡಿ ಈ ಸಲ ನಾವು ಗಳಿಸಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವರನ್ನು ಕರೆಸ್ಕೊಂಡಿದ್ರು. ಆದರೆ ಮಾತುಕತೆ ಆದ ಮೇಲೆ ಅಖಿಲೇಶ್ ಯಾದವ್ ಹೊರಗಡೆ ನಿಂತು ಹೇಳ್ತಾರೆ, ನೀವೇನೇ ಮಾಯಾ ನೀವೇನೋ Mayawati ಜೊತೆ ಮಾತುಕತೆ ನಡೆಸಿ ಚುನಾವಣೆಯಲ್ಲಿ ಅವ್ರನ್ನ ಮೈತ್ರಿಕೂಟ ಮಾಡ್ಕೊಂಡು ಸೀಟ್ ಕೊಡ್ತೀರಿ, ನಾಳೆ ಗೆದ್ದ ಮೇಲೆ ಅವರು ನಿಮ್ಮ ಜೊತೆ ಮೈತ್ರಿಕೂಟದ ಜೊತೆ ಇರ್ತಾರೆ ಅಂತ ಯಾವ ಗ್ಯಾರಂಟಿ? ಅವರು ಇದ್ದಕ್ಕಿದ್ದ ಹಾಗೆ ಎನ್ ಡಿ ಎ ಏನಿದೆಯಲ್ಲ, National Democratic Alliance, Narendra Modi ಅವರ ಬಿ ಜೆ ಪಿ ಅಲಯನ್ಸ್, ಆ ಅಲಯನ್ಸ್ಗೆ ಹೋಗೋದಿಲ್ಲ ಅಂತ ನಿಮ್ಗೆ ಯಾವ ಗ್ಯಾರಂಟಿ ಅಂತ ಕೇಳ್ತಾರೆ. ಯಾವಾಗ ಈ ರೀತಿ ಅಖಿಲೇಶ್ ಯಾದವ್ ಹೇಳಿದ್ರು Mayawati ಕೋಪ ಬಂದ್ಬಿಡ್ತಾರೆ. ಅವ್ರಂತಾರೆ, ನೋಡಿ ನಾಯಿ ಎಲ್ಲಿ ಹೋಗ್ತಾನೋ ಬಿಡ್ತಾನೋ ಬೇಕಾಗಿಲ್ಲ, ಇವ್ರ ಅಪ್ಪ ಏನಿದಾರಲ್ಲ ಅವ್ರು ಬಿ ಜೆ ಪಿ ಗೆಲ್ಲಿ ಅಂತ ಆಶೀರ್ವಾದ ಮಾಡಿ ಹೋಗಿದ್ರಲ್ಲ, ಅದ್ರ ಬಗ್ಗೆ ಯಾಕೆ ಇವ್ರು ಮಾತಾಡೋದಿಲ್ಲ ಅಂತ ಅವ್ರು ಹೇಳ್ತಾರೆ. ಅಲ್ಲಿಗೆ ಇವರ ಅಲಯನ್ಸ್ ಏನಿದೆ ಅದು ಸಂಪೂರ್ಣವಾಗಿ ವಿಫಲ ಆಗುವ ಎಲ್ಲ ಲಕ್ಷಣಗಳು ಕಾಣ್ತಾ ಇದ್ದಾವೆ. ಇದರ ಮಧ್ಯೆ ಒಂದು ಮಹತ್ತರವಾದಂಥ ಬೆಳವಣಿಗೆ ಆಗಿದೆ. ಇವರು ಇನ್ನೂ ಸೀಟ್ ಶೇರಿಂಗಲ್ಲಿದ್ದಾರೆ. ನರೇಂದ್ರ ಮೋದಿ ಅವರು ಎಷ್ಟು ಮುಂದೆ ಹೊರಟು ಹೋಗಿದ್ದಾರೆ ಅಂದರೆ, ಜನವರಿ ಹದಿಮೂರಕ್ಕೆ ಅವರು ಚಂಪಾರಣ್ನಲ್ಲಿ ಲೋಕಸಭಾ ಚುನಾವಣೆಯ ರ್ಯಾಲಿಯನ್ನು ಉದ್ಘಾಟನೆ ಮಾಡಲಿದ್ದಾರೆ, ಚಾಲನೆ ಕೊಡಲಿದ್ದಾರೆ. ಅಲ್ಲಿಗೆ ದೇಶಾದ್ಯಂತ ನರೇಂದ್ರ ಮೋದಿಯವರ ಅಶ್ವಮೇಧ ಕುದುರೆ ಓಡಲಿಕ್ಕೆ, ನಾಗಾಲೋಟದಲ್ಲಿ ಓಡಲಿಕ್ಕೆ ಶುರುವಾಗತ್ತೆ. ಚಂಪಾರಣ್ಣಾದ ತಕ್ಷಣ ಜಾರ್ಖಂಡ್ಗೆ ಹೋಗ್ತಾರೆ, ತದನಂತರ ದೇಶವ್ಯಾಪಿ ಅವರು ಓಡಾಡ್ತಾ ಇರ್ತಾರೆ, ಇವರು ಸೀಟಿಗಾಗಿ ಹುಡುಕಾಡ್ತಾ ಇರ್ತಾರೆ. ಇದು ಈ ಬಾರಿಯ ಲೋಕಸಭಾ ಚುನಾವಣೆಯ ಸದ್ಯದ ಮಾಹಿತಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.